ದೇಶದಲ್ಲಿ ಹಲವಾರು ಹಬ್ಬ ಹರಿದಿನಗಳು, ಆಚರಣೆಗಳು ಜರುಗುತ್ತವೆ. ಆಚರಣೆಗಳ ಅಂಗವಾಗಿ ಕ್ರೀಡೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಪಂದ್ಯಾಟಗಳನ್ನು ಆಯೋಜಿಸುವುದು ಶ್ಲಾಘನೀಯವೆಂದು ಅಂತಾರಾಷ್ಟ್ರೀಯ ರಗ್ಬಿ ಪಟು ಹಾಗೂ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆಯ ಆಡಳಿತಾಧಿಕಾರಿ ಮಾದಂಡ ತಿಮ್ಮಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಯೂತ್ ಫ್ರೆಂಡ್ಸ್ ಪೆರುಂಬಾಡಿ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ಮೂರನೇ ವರ್ಷದ Perumbadi pro kabaddi premier league ಹೊನಲು ಬೆಳಕಿನ ಪಂದ್ಯಾಟಗಳನ್ನು ಬಾಳುಗೋಡು ಶ್ರೀ ಅಯ್ಯಪ್ಪ ಭಜನಾ ಮಂದಿರದ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ಗ್ರಾಮದ ಹಿರಿಯರಾದ ಕಬ್ಬಚ್ಚಿರ ಕಾವೇರಪ್ಪ ಅವರು ಪಂದ್ಯಾಟ ಮತ್ತು ಪ್ರೊ ಕಬಡ್ಡಿ ಮೈದಾನವನ್ನು ಉದ್ಘಾಟಿಸಿದರು. ಎರಡು ದಿನಗಳ ಕಾಲ ನಡೆದ ಕಬಡ್ಡಿ ಪಂದ್ಯಾಟದ ಸಮಾರೋಪ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಾದಂಡ ತಿಮ್ಮಯ್ಯ, ಕಬಡ್ಡಿ ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚು ಜನಪ್ರಿಯಗೊಂಡು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಪ್ರೊ ಕಬಡ್ಡಿ ಲೀಗ್ ಆಯೋಜಿಸಿಕೊಂಡು ಬರ್ತಾ ಇದ್ದು, ಹಲವಾರು ಪ್ರತಿಭೆಗಳು ರಾಷ್ಟ್ರಮಟ್ಟದಲ್ಲಿ ಗುರುತಿಸುವ ಹಂತಕ್ಕೆ ತಲುಪಿದ್ದಾರೆ ಎಂದರು. ಹಿಂದೂ ಮಲಯಾಳಿ ಅಸೋಸಿಯೇಷನ್ನ ನಗರಾಧ್ಯಕ್ಷ ಎ ಅನೂಪ್ ಮಾತನಾಡಿ, ಕ್ರೀಡಾ ಸಂಸ್ಥೆಗಳು ಕ್ರೀಡೆಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದರು. ಈ ಸಂದರ್ಭ ಉದ್ಯಮಿ ಚುಪ್ಪ ನಾಗರಾಜ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಅಚ್ಚಪಂಡ ಮಹೇಶ್ ಗಣಪತಿ, ಯೂತ್ ಫ್ರೆಂಡ್ಸ್ ಸಂಸ್ಥೆ ಅಧ್ಯಕ್ಷರಾದ ಉಮೇಶ್, ಗೌರವ ಸಲಹೆಗಾರರಾದ ಟಿಆರ್ ಗಣೇಶ್, ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯ ಬಿಎಂ ಗಣೇಶ್, ಬಿಟ್ಟಂಗಾಲ ಗ್ರಾಮ ಪಂಚಾಯತಿ ಸದಸ್ಯರಾದ ಎಂಪಿ ನವೀನ್, ಆರ್ಜಿ ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರು ಹಾಗೂ ಮಾಜಿ ಉಪಾಧ್ಯಕ್ಷ ಟಿಎನ್ ಉಪೇಂದ್ರ ಮತ್ತು ಕೆಕೆ ಅನಿಲ್ ಕುಮಾರ್ ಪಾಲ್ಗೊಂಡಿದ್ದರು.
ಜೋರಾದ ಚಪ್ಪಾಳೆ ಬರಲಿ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ.
ಅದರ ಕಷ್ಟ ಇದೆ, ಎಷ್ಟಿದೆ ಅಂತ ಹೇಳೋದನ್ನ ತಮಗೆಲ್ಲ ಗೊತ್ತಿರ್ತದೆ. ಯಾಕೆಂದ್ರೆ ಆಡ್ಲಿಕ್ಕೆ ಎಲ್ಲರೂ ಬಂದಿದ್ದೀರಾ. ಈಗ ಆಗಲೇನೆ ಆಯೋಜಕರು ಒಂದೊಂದು ಟೀಮನ್ನು ಕರೀತಾ ಇದ್ದಾರೆ. ಟೀಮು ಗ್ರೌಂಡ್ ಒಳಗೆ ಬರ್ಬೇಕಾದ್ರೂ ಅಷ್ಟು ಲೇಟ್ ಆಗಿ ಬರ್ತಾ ಇದ್ದಾರೆ. ಯಾಕೆಂದ್ರೆ ಆಯೋಜಕರಿಗೆ ಎಷ್ಟು ಕಷ್ಟ ಇದೆ ಅಂತ ಹೇಳೋದನ್ನ ನೀವೆಲ್ಲ ಅರ್ಥಕೊಂಡಿದ್ದೀರಾ. ಅದರಿಂದ ದಯವಿಟ್ಟು ಎಲ್ಲರೂ ಈಗ ಇಲ್ಲಿ ಏಳು ಟೀಮ್ ಬಂದಿದ್ದೀರಾ, ಏಳು ಟೀಮ್ ಅವರು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ನಿಮಗೆಲ್ಲ ಗೊತ್ತಿದೆ, ಏಳು ಟೀಮಲ್ಲಿ ಕಳೆದ ಸಲ ಏಳು ಟೀಮ್ ಆಡಿದ್ದೀರಾ. ಎಲ್ಲ ಟೀಮು ಗೆಲ್ಲುವ ಅವಕಾಶ ಇಲ್ಲ, ಯಾವುದೇ ಎರಡು ಟೀಮ್ ಗೆಲ್ತದೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಮತ್ತೆ ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ ತಮ್ಮ.
ಹಾಕಿದೆ ಅಂದರೆ ಮತ್ತೊಂದೆಡೆ.
ಓಹೋ, ರೈಡರ್ ಔಟ್. ದಾಳಿಯಲ್ಲಿ ಜೀವನ್ ಕಬಾಲಿ ತಮ್ಮ ಇನ್ಸ್ಟಾ ಐಡಿಯನ್ನು ಜೆರ್ಸಿ ನಂಬರ್ ನಲ್ಲಿ ಸೇರಿಸಿಕೊಳ್ತಾ ಇದ್ದಾರೆ. ಒರುವನ್ ಮಿಸ್ಟರ್ ಜೀವನ್ ದಾಳಿಯಲ್ಲಿ. ಅರುಣ್ ಪೂಜಾರಿ ಲೆಫ್ಟ್ ಕಾರ್ನರ್ ನಲ್ಲಿ ಐದು ಶೂನ್ಯ.
ನಗದಿನ ಘೋಷಣೆಯನ್ನು ದಯವಿಟ್ಟು ಆಯೋಜಕರು ನೀಡಿ ಸಹಕರಿಸಿ.